ಅಪೌಷ್ಟಿಕತೆ ಮಕ್ಕಳಿಗೆ ಕಾಡಬಾರದು, ಮಹಿಳೆಯರು ಮಕ್ಕಳೆಲ್ಲ ಆರೋಗ್ಯವಂತರಾಗಿರಬೇಕು ಅಂತ ಸರ್ಕಾರ ಹತ್ತಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಹುತೇಕ ಯೋಜನೆಗಳು ಹಳ್ಳ ಹಿಡಿದಿದೆ. ಅದ್ಯಾಕೆ ಅಂತ ತೋರಿಸ್ತೀವಿ ನೋಡಿ.
ಎಲ್ಲ ಹುಳ ಬಿದ್ದಾವ, ಬೆಲ್ಲ ಅವು ಇದೆಲ್ಲ ನುಸಿ ಹುಳ ಬಿದ್ದಿರೋದು, ಕೆಟ್ಟಿರೋದು ಬೆಲ್ಲ.
ಕೇಳಿದ್ರೆ ಏನಂತಾರ, ಹಸ ಮಾಡಿ ಮಾಡ್ತೀವಲ್ಲ, ಹಸ ಮಾಡಿ ಮಾಡ್ತೀವಲ್ಲ. ಏನು ಹಸ ಮಾಡ್ತಾರ್ರಿ?
ಹುಳು ಹುಳು, ರವೆ ತುಂಬೆಲ್ಲ ಹುಳುವೆ ಹುಳು. Anganwadi ಕೇಂದ್ರದಲ್ಲಿ ಪೌಷ್ಟಿಕ ಆಹಾರದ ಹೆಸರಲ್ಲಿ ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳಿಗೆ ಕೊಡ್ತಾ ಇದ್ದ ಹುಳು ಇದು. ಆಹಾರ ಪದಾರ್ಥದಲ್ಲಿ ಕಡ್ಡಿ ಕಲ್ಲುಗಳನ್ನ ಆಯ್ತಾರೆ, ಆದ್ರೆ ಇಲ್ಲಿನ ಜನರಿಗೆ ಹುಳುಗಳನ್ನ ಆಯೋದೆ ಕೆಲಸ ಆಗ್ಬಿಟ್ಟಿದೆ. ಅಂದ ಹಾಗೆ ಇದು Yadgiri ಜಿಲ್ಲೆ ವಡಗೇರಾದ ಬುದಿನಾಳ್ ಗ್ರಾಮ. ಇಲ್ಲಿನ Anganwadi ಕೇಂದ್ರದಲ್ಲಿ ಇರುವ ಗೋಧಿ ರವೆಯಲ್ಲಿ ಹುಳುಗಳ ರಾಶಿಯೇ ಇದೆ. ಹೀಗಿದ್ರೂ ಇದೇ ರವೆ ಬಳಸಿ ಮಕ್ಕಳಿಗೆ ನಿತ್ಯ ಉಪ್ಪಿಟ್ಟು ಹಾಗೂ ಸಿಹಿ ತಿಂಡಿಗಳನ್ನ ಮಾಡಿಕೊಡ್ತಿದ್ದಾರೆ.
ಅಡಿಗೆನೇ ಬರೋಬ್ಬರಿ ಹಾಕಲ್ರಿ, ಅವು ಊಟನ ಮಾಡೋದಿಲ್ಲ ಹುಡುಗರಿಗೆ. ಅಲ್ಲಿ ಏನು ಯಾವ ಅದ ಅದೆಲ್ಲ ರೂಲ್ಸು ರೆಗ್ಯುಲೇಷನ್ ಏನು ಒಟ್ಟಿನಲ್ಲಿ ಫಾಲೋ ಮಾಡಂಗಿಲ್ಲ ರೀ. ರವೆ ಚಂದ ಇಲ್ಲ ರೀ, ರವೆದಾಗೆಲ್ಲ ಹುಳ ಬಿದ್ದಾವ, ಬೆಲ್ಲ ಅವು ಇದೆಲ್ಲ ನುಸಿ ಹುಳ ಬಿದ್ದಿರೋದು, ಕೆಟ್ಟಿರೋದು ಬೆಲ್ಲ, ಅದೆಲ್ಲ ಸೋರಿರೋದು, ಏನು ಚೆನ್ನಾಗಿರ್ಲಾರ್ದೆ ಕೊಡ್ತಾರೆ ರೀ ಅವರೆಲ್ಲ ಮಾಲು. ಅಡಿಗೆ ಚಂದ ಮಾಡಿ ಹಾಕ್ಬೇಕಲ್ಲ, ಚಂದ ಮಾಡಿ ಹಾಕಲ್ರಿ. ಯಾವ್ದು ಇದ್ದದ್ದು ಹುಳ ಬಿದ್ದದ್ದು ಅದು ಇದು ಮಾಡಿ ಹಾಕ್ಬಿಡ್ತಾವೆ.
Anganwadi ಕೇಂದ್ರದಲ್ಲಿ ಇರುವ ಐದಾರು ರವೆ ಮೂಟೆಗಳಲ್ಲಿ ಹುಳುಗಳು ಪತ್ತೆಯಾಗಿವೆ. Anganwadi ಮೇಲ್ವಿಚಾರಕಿ ಹೇಳಿದ್ರು ವಾಪಸ್ ತೆಗೆದುಕೊಂಡು ಹೋಗಿಲ್ವಂತೆ. ಹೀಗಾಗಿ ಇದೇ ರವೆ ಬಳಸಿ ಆಹಾರ ಬಡಿಸಲಾಗ್ತಾ ಇದೆ. ಹೇಳಿ ಕೇಳಿ Yadgiri ಜಿಲ್ಲೆ ಮಕ್ಕಳು ಪೌಷ್ಟಿಕತೆಯಲ್ಲಿ ತೀರಾ ಹಿಂದುಳಿದಿದ್ದಾರೆ. ಹೀಗಿದ್ರೂ ಈ ರೀತಿ ನಿರ್ಲಕ್ಷ್ಯ ತೋರಿಸ್ತಾ ಇರೋದು ಜನರಲ್ಲಿ ಆಕ್ರೋಶ ಹುಟ್ಟಿಸಿದೆ.
ಹುಳ ಇರ್ತದ, ನುಸಿ ಹತ್ತಿರ್ತದ, ಬಾಲ್ದ ಹುಳ ಆಗಿರ್ತಾವ. ಏನಂದು ಒಂದು ತಿಂಗ್ಳು ಕೊಟ್ರೆ ಒಂದು ತಿಂಗ್ಳು ಕೊಡಲ್ಲ. ಮಕ್ಳಿಗೆ ನೀರಿಂದ ಅನುಕೂಲ ಇಲ್ಲ, ಫಿಲ್ಟ್ರ್ ನೀರಿಲ್ಲ, ಬೋರ್ವೆಲ್ ನೀರು ಸಪ್ಪೆ ನೀರು, ಅವು ಹುಳ ಇರ್ತಾವೆ. ಹಂಗೆ ಮಾಡ್ತಾರೆ ರೀ ಅವ್ರು, ಹಂಗೆ ಮಾಡ್ತಾರೆ. ನಾವು ಕೇಳಿದ್ರೆ ಏನಂತಾರೆ, ಹಸ ಮಾಡಿ ಮಾಡ್ತೀವಲ್ಲ, ಹಸ ಮಾಡಿ ಮಾಡ್ತೀವಲ್ಲ. ಏನು ಹಸ ಮಾಡ್ತಾರೆ ರೀ? ನಮಗೆ ಅನ್ಸ್ತೀವಿ, ನಾವೇನಂತೀವಿ, ನೀವು ಮನ್ಯಾಗ ಒಯ್ತೀರಿ ಮಾರ್ಕೊಂತೀರಿ, ಅದಕ್ಕೆ ನಮಗೆ ಕೊಡಲ್ಲ.
ಏನೇ ಹೇಳಿ ಮಕ್ಕಳು ಅಪೌಷ್ಟಿಕತೆಯಿಂದ ಮುಕ್ತರಾಗಲಿ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆಹಾರ ನೀಡಲಾಗುತ್ತೆ. ಆದ್ರೆ ಇಂತಹ ಹುಳುಭರಿತ ಆಹಾರ ನೀಡಿದ್ರೆ ಆರೋಗ್ಯವೇ ಕೆಡೋದು guarantee. Amin Hosur, T V nine, Yadgiri.